ಪಾಂಡವಪುರ ತಾಲೂಕಿನ ಗುಮ್ಮನಹಳ್ಳಿಯಲ್ಲಿ ಪ್ರತಿಭಟನೆ ನಡೆದಿದೆ. ಚಿನಕುರಳಿ ಹೋಬಳಿ ಗುಮ್ಮನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಆವರಣದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಶಾಲೆಗೆ ಸೇರಿದ ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಅತಿಕ್ರಮಿಸಿ ಶೌಚಾಲಯ ಹಾಗೂ ದನದ ಕೊಟ್ಟಿಗೆ ನಿರ್ಮಾಣ ಮಾಡಲಾಗಿದೆ ಅಂತ ಆರೋಪ ಮಾಡಲಾಗಿದೆ. ಶಾಲೆಯ ಮಕ್ಕಳು ಹಾಗೂ ಪೋಷಕರು ಪ್ರತಿಭಟನೆ ರೀತಿಯಲ್ಲಿ ಶಾಲಾ ಆವರಣದಲ್ಲಿ ಜಮಾವಣೆಗೊಂಡು ಪೆಂಡಾಲ್ ಹಾಕಿಕೊಂಡು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಎಸ್ಡಿಎಂಸಿ ಸದಸ್ಯರು ಹಾಗೂ ಗ್ರಾಮದ ಮುಖಂಡರು, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಮತ್ತು ಸ್ಥಳೀಯರು ಪಾಲ್ಗೊಂಡಿದ್ದರು. ಶಾಲೆಯ ಸರ್ಕಾರಿ ಆಸ್ತಿಯನ್ನು ಅಕ್ರಮವಾಗಿ ಬಳಸಲಾಗಿದೆ ಅಂತ ಶಾಸಕರ ವಿರುದ್ಧ ಧಿಕ್ಕಾರ ಕೂಗಿದರು.
ಇನ್ನೊಂದಪ್ಪ ಕಾಲಿಟ್ರೆ ಇನ್ನೊಂದಪ್ಪ ಚೀಮಾರಿ ಹಾಕಿ ಕಳಿಸ್ತೀವಿ ಸರ್ ಊರಿಂದ ಹೊರಗಡೆಗೆ ಅವ್ರನ್ನ. ಆ ಥರ ಹಿಂಸೆ ಕೊಡ್ತಾ ಇದ್ದಾರೆ.
ಪೋಷಕರು ಹಾಗೂ ಗ್ರಾಮಸ್ಥರು ಪಟ್ಟು ಹಿಡಿದು ತಹಸೀಲ್ದಾರ್ ಹಾಗೂ ಶಾಸಕರು ಸ್ಥಳಕ್ಕೆ ಬರುವವರೆಗೆ ಪ್ರತಿಭಟನೆ ಮುಂದುವರಿಯಲಿದೆ, ನ್ಯಾಯ ಸಿಗುವವರೆಗೆ ಶಾಲೆಯನ್ನು ತೆರೆಯುವುದಿಲ್ಲ ಅಂತ ಪಟ್ಟು ಹಿಡಿದರು. ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸ, ತಿಂಗಳಿಗೆ ಒಮ್ಮೆಯಾದರೂ ಆಸ್ಪತ್ರೆಗೆ ಕರೆದೊಯ್ಯುತ್ತೇವೆ ಎಂದು ಪೋಷಕರು ಕೂಗಿದರು.
ನೀವೇನು ಕ್ರಮ ತಗೋತೀರ, ನಾವು ಗ್ರಾಮದವ್ರು ಇದ್ದೀವಿ, ನೀವು ಮುಂದುವರಿಯಿರಿ ಅಂತ ನಾವು ಹೇಳ್ದೋ. ಇಲ್ಲಿ ಉಚ್ಚಾರಣೆ ಏನಪ್ಪ ಅಂತಂದರೆ, ಮಾನ್ಯ ಶಾಸಕ ದರ್ಶನ್ ಪುಟ್ಟಣ್ಣವ್ರು ಏನು ಮಾಡಿದ್ದಾರೆ ಅಂತಂದರೆ, ಅವ್ರಿಗೂ ಕೂಡ ಮಾಹಿತಿ ಗೊತ್ತಿದ್ದಕ್ಕೆ ಎಸ್ ಡಿ ಎಂ ಸದಸ್ಯರುಗಳೆಲ್ಲ ತಗೊಂಡೋಗಿ ಮಾನ್ಯ ದರ್ಶನ್ ಪುಟ್ಟಣ್ಣವ್ರಿಗೆ ಹೇಳಿದಾಗ ಅವ್ರೇನು ಹೇಳಿದ್ರೆ, ತಹಸೀಲ್ದಾರ್ ಮತ್ತು ವಿ ಎನ್ ಕಳಿಸ್ಕೊಡ್ತೀನಿ ಅಂತ ಹೇಳವ್ರೆ. ಇಷ್ಟೊಂದು ನೆಗ್ಲಿಜೆನ್ಸಿ ದರ್ಶನ್ ಪುಟ್ಟಣ್ಣ ಕಾರಣ ಏನು? ಅವರ ಪಕ್ಷದವ್ರು ಏನಾರ ಮಾಡ್ತಾ ಇದ್ದಾರಾ ವಿಚಾರದಲ್ಲಿ? ಅವ್ರಿಗೆ ಹೊರೆ ಏನೋ ಕೊಡ್ತಾ ಇದಾರಾ? ಪ್ರೋತ್ಸಾಹ ಏನಾರ ಕೊಡ್ತಾ ಇದಾರ? ನಾವೇನಾರ ನಮ್ಮ ಪಕ್ಷದವ್ರಂತ? ಇದು ಪಕ್ಷ ವಿರೋಧ ಅಲ್ಲ, ಇದು ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆ ಉಳಿಸುವಂಥ ಪ್ರಯತ್ನವನ್ನು ನಾವೆಲ್ಲ ಸೇರಿ ಮಾಡಬೇಕು. ಇದಕ್ಕೆ ದರ್ಶನ್ ಪುಟ್ಟಣ್ಣವರು ಏನಕ್ಕೆ ಹ್ಯಾಂಡ್ ಓವರ್ ತಗೊಂಡಿಲ್ಲ? ಅವ್ರ ಪ್ರೋಗ್ರೆಸ್ ತಗೋಬೋದಾಯ್ತಲ್ವಾ? ತಹಸೀಲ್ದಾರ್ ಕಳಿಸ್ಬೋದಾಯ್ತಲ್ಲ ಇಮಿಡಿಯೇಟ್ಲಿ. ನೆನ್ನೆ ಕಳಿಸ್ತೀನಿ ಅಂದ್ರೆ ನೆನ್ನೆನೂ ಬಂದಿಲ್ಲ. ಒಂದು ವರದಿ ಕೊಟ್ಟು ಬಿ ಒ ಸಾಹೇಬ್ರನ್ನ ಶಿಕ್ಷಣ ಇಲಾಖೆಗೆ ಕೊಟ್ಟಿದ್ರು ಕೂಡ ಒಂದು ವಿಸಿಟ್ ಮಾಡ್ದೇನೆ ಇವ್ರು ಏನು ಒಳಗೊಟ್ಟು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಈಗ ದರ್ಶನ್ ಪುಟ್ಟಣ್ಣವ್ರು ಹೇಳ್ತಾರೆ, ನಾನು ಮಾಹಿತಿ ಎಲ್ಲ ಸ್ಕೂಲ್ಗೂ ಆದ್ಯತೆ ಕೊಡ್ತೀನಿ, ಸರ್ಕಾರಿ ಸ್ಕೂಲ್ಗೂ ಆದ್ಯತೆ ಕೊಡ್ತೀನಿ ಅಂತ ಹೇಳ್ತಾರೆ. ಎಲ್ಲ ಆದ್ಯತೆ ಕೊಡ್ತಾ ಇದಾರೆ ಅವರು.
ಸರ್ಕಾರಿ ಸ್ಕೂಲ್ ಎಲ್ಲಿ ಅವರು ಆದ್ಯತೆ ಕೊಡ್ತಾ ಇದ್ದಾರೆ? ಇವರು ದರ್ಶನ್ ಪುಟ್ಟಣ್ಣವರು ಅರ್ಥ ಮಾಡ್ಕೋಬೇಕು. ಪರ ಪಕ್ಷ ರಾಜಕೀಯ ಬಂದಾಗ ರಾಜಕಾರಣ ಮಾಡೋಣ, ಪಕ್ಷ ವಿರೋಧ ಇದ್ದೇ ಇರ್ತದೆ, ರಾಜಕಾರಣ ಬಂದಾಗ ರಾಜಕಾರಣ ಮಾಡೋಣ. ಶಾಲೆ ಅಂತ ಅಂದಮೇಲೆ ಪರ ವಿರೋಧ ಬೇಡ, ಎಲ್ಲ ನಮ್ಮ ಮಕ್ಕಳೇ ಓದ್ತಾ ಇರೋದು, ಅವ್ರಿಗೆ ಏನು ಕೊಡಬೇಕು ಆ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು.
ವಿದ್ಯಾರ್ಥಿಗಳ ಅಸಮಾಧಾನ ಗ್ರಾಮದಲ್ಲಿ ತೀವ್ರ ತಳಮಳ ಉಂಟು ಮಾಡಿತು. ಪೋಷಕರು ಮತ್ತು ಗ್ರಾಮಸ್ಥರ ಬೇಡಿಕೆ: ಅತಿಕ್ರಮಣ ತೆರವುಗೊಳಿಸಬೇಕು, ಶಾಲಾ ಆವರಣವನ್ನು ಮೂಲ ಸ್ಥಿತಿಗೆ ತಂದುಕೊಡಬೇಕು ಅಂತ ಒತ್ತಾಯಿಸಿದರು.
ಓದಿದ್ವಿ ನಾವು ಈ ಸ್ಕೂಲಲ್ಲಿ ಓದಿದ್ವಿ, ನಮ್ಮ ತಮ್ಮದಿರು ಓದೋರು, ನಾವು ಓದಿವಿ, ನಮ್ಮ ಮಕ್ಳು ಓದಿದ್ರೆ ನನ್ನ ಮೊಮ್ಮಕ್ಳು ಕೂಡ ಓದ್ತಾವ್ರು ಇಲ್ಲಿ. ಇಲ್ಲಿ ಆರೋಗ್ಯ ಅಪ್ಪರ ಕಠಿಣ ಆದಾಗ ನಾವೇನ್ ಮಾಡ್ದೋ, ಬಹಳ ಸಮಸ್ಯೆ ಆಯ್ತು. ಆದಾಗ ಏನಾಯ್ತು, ಸುಮಾರು ಸರಿ ತಗೊಂಡೋಗಿ ತೋರಿಸ್ತೋ, ಅದು ಸರಿ ಇಲ್ಲಪ್ಪ, ಅಲ್ಲಿ ಸ್ವಲ್ಪ ಅವಳಿಗೆ ವಾತಾವರಣ ಸೆಟ್ ಆಯ್ಕಿಲ್ಲ ಅಂತ ಅನ್ನೋ ಮಾತು ಡಾಕ್ಟ್ರು ಹೇಳಿದ್ರು. ಮೆಡಿಸನ್ನು ಏನೇನೋ ಸಿರಪ್ ಏನೇನೋ ಕೊಟ್ಟು ಸೆಟ್ ಆಗಲಿಲ್ಲ. ನನ್ನ ಮಗಳ ತಗೊಂಡು ಈಗ ನಾಲ್ಕೈದು ತಿಂಗಳಲ್ಲಿ ನಮ್ಮ ಸ್ಕೂಲ್ ಬಿಟ್ಟು ಸರ್ಕಾರಿ ಸ್ಕೂಲಲ್ಲೇ ನನ್ನ ಮಕ್ಕಳೆಲ್ಲ ಓದ್ಬೇಕು ಅಂತಿದ್ದೆ. ಈಗ ಮೊರಾರ್ಜಿ ಸ್ಕೂಲ್ಗೆ ಹಾಕಿದ್ದೀನಿ ಸರ್ ಕೆರೆ ತಣ್ಣೂರಿಗೆ ನಾನು. ಇನ್ನೊಬ್ಬ ಮೊಮ್ಮಗಳು ಇದೇ ಸ್ಕೂಲಲ್ಲಿ ಓದ್ತಾಳೆ ಈಗ ಲಾರಿಕಾ ಅಂತ ಅಂದ್ಬಿಟ್ಟು. ಈಗ ಅವಳಿಗೂ ಆರೋಗ್ಯ ಕೆಡೋ ಸಮಸ್ಯೆ ಏನಿಲ್ಲ. ಆಲೆ ಎರಡು ಮೂರು ಸರಿ ನಾವು ಕರ್ಕೊಂಡೋಗಿ ತೋರಿಸ್ತೀವಿ. ಇಪ್ಪತ್ತರಿಂದ ಮೂವತ್ತು ಮಕ್ಕಳುಗಳು ಆರೋಗ್ಯ ಕೆಟ್ಟರೆ ಸತ್ಯಸ್ವಾಮಿ ಇದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತಂದ್ರೆ ಈ ಸ್ಮೆಲ್ಲು ತಡೆಯೋಕ್ಕಾಗಲ್ಲ. ಬಾತ್ರೂಮ್ದು ವಿತ್ ಗಂಜ ದನ ಗೊಬ್ಬರದೆಲ್ಲ ಭಾಳ ಸ್ಮೆಲ್ಲು.
ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಕ್ರಮ ಕೈಗೊಳ್ಳಬೇಕು ಅಂತಲೂ ಅವರು ಆಗ್ರಹಿಸಿದರು.
ಸ್ಕೂಲ್ ಐತೆ, ಅದರ ಪಕ್ಕ ನಮ್ಮ ಜಾಗನೇ ಐದಡಿ ಇದ್ದು ಅದರ ಒಳಗಡೆ ಕೊಟ್ಟಿಗೆ, ದನಿನ ಕೊಟ್ಟಿಗೆ ಮತ್ತೆ ಬಾತ್ರೂಮು, ನೀರ್ ಮನೆ ಮಾಡಿಕೊಂಡು ಅದು ಬಾತ್ರೂಮ್ನ ಸ್ಮೆಲ್ಲು ಮತ್ತೆ ದನಿನ ಸ್ಮೆಲ್ಲಿನಿಂದ ಮಕ್ಕಳು ಹದಗೆಟ್ಟಿದ್ದಾವೆ. ಮತ್ತೆ ಆಸ್ಪತ್ರೆಗೆಲ್ಲ ನಾವೇ ಕರ್ಕೊಂಡು ಹೋಗಿ ಚಿಕಿತ್ಸೆ ಎಲ್ಲ ಮಾಡಿಸಿದ್ದೀವಿ. ಅದನ್ನು ತೆರವು ಕೊಡಿಸಿ ಅಂತ ನಾವು ಪಿ ಡಿ ಒಗೆ ಮತ್ತು ತಹಸೀಲ್ದಾರ್ಗೆ ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೆವು. ಪಿ ಡಿ ಒ ಏಳು ದಿನ ಟೈಮ್ ಕೊಟ್ಟು ಅದನ್ನು ತೆರವುಗೊಳಿಸೋಕ್ಕಾಗದ್ರೆ ಹನ್ನೆರಡು ಹದಿಮೂರು ದಿನ ಆದರೂ ತೆರವುಗೊಳಿಸೋಕ್ಕಾಗಿಲ್ಲ. ನ್ಯಾಯ ಮಾಡಕ್ಕೆ ಬರ್ತಾರೆ ಪಿ ಡಿ ಒ, ನಮಗೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ, ತೆರವು ಮಾಡಿಸ್ಕೊಟ್ಟಿಲ್ಲ. ಅದಕ್ಕಾಗಿ ನಾವು ಈ ಕ್ರಮವನ್ನು ತಗೊಂಡು ಮಕ್ಕಳೆಲ್ಲರೂ ನಾವು ಮಕ್ಕಳುಗಳು ತಂದೆ ತಾಯಿಗಳು ಸ್ಕೂಲ್ಗೆ ನಾವು ಕಳ್ಸಲ್ಲ ಅಂತ ಗಲಾಟೆ ಮಾಡ್ತಿದ್ದಾರೆ. ಆದ್ರಿಂದ ಸರ್ಕಾರಿ ಸ್ಕೂಲು ಮುಚ್ಚೋಗೋ ಲೆವೆಲ್ಗೆ ಬರ್ತೈತೆ ನಮ್ಮ ಬೊಮ್ಮನಹಳ್ಳಿಯಿಂದ. ನೀವು ಹೇಗೆ ಮಾಡಿ ನಮ್ಮ ಅಧಿಕಾರಿಗಳು ಇಲ್ಲಿ ಬಂದು ನಮಗೆ ತೆರವು ಮಾಡಿಸ್ಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತಿದ್ದೀವಿ.
ಮೈ ಭಾರತ್ ಹಾಗೂ ವಿವಿಧ ಇಲಾಖೆ ವತಿಯಿಂದ ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಏಕತೆಗಾಗಿ ನಡಿಗೆ ಕಾರ್ಯಕ್ರಮ ಮಂಡ್ಯ ನಗರದ ವಿಶ್ವವಿದ್ಯಾಲಯ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಆರ್ ನಂದಿನಿ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರು ಒಡೆದು ಹಂಚಿ ಹೋಗಿದ್ದ ಭಾರತ ದೇಶವನ್ನು ಒಟ್ಟು ಮಾಡಿ ಒಕ್ಕೂಟವನ್ನಾಗಿ ಮಾಡಿದ ಉಕ್ಕಿನ ಮನುಷ್ಯ. ಅವರ ಆದರ್ಶ ಎಲ್ಲರಿಗೂ ಸ್ಫೂರ್ತಿ ಅಂತ ಹೇಳಿದರು. ಅವರ ನೂರೈವತ್ತು ವರ್ಷಾಚರಣೆ ಅಂಗವಾಗಿ ಏಕತಾ ನಡಿಗೆ ದೇಶ ಕಟ್ಟುವ ನಡಿಗೆ ಆಗಬೇಕು ಅಂತ ಆಶಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮೈ ಭಾರತ್ ಜಿಲ್ಲಾ ಯುವ ಅಧಿಕಾರಿ ಶ್ರುತಿ, ಜಿಲ್ಲಾ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಉಪನಿರ್ದೇಶಕ ಓಂ ಪ್ರಕಾಶ್, ಮಂಡ್ಯ ವಿಶ್ವವಿದ್ಯಾಲಯ ಕುಲಸಚಿವ ಕೃಷ್ಣಕುಮಾರ್, ಯೋಗ ನರಸಿಂಹ, ಪ್ರಮೀಳಾ ಸೇರಿದಂತೆ ಇನ್ನಿತರರಿದ್ದರು. ಮೈ ಭಾರತ್ ಜಿಲ್ಲಾ ಯುವ ಅಧಿಕಾರಿ ಶ್ರುತಿ ಮಾತನಾಡಿ, ಕೇಂದ್ರ ಸರ್ಕಾರದ ಆದೇಶದಂತೆ ಮಂಡ್ಯ ಜಿಲ್ಲೆಯಲ್ಲಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಯುವ ಜನತೆಯನ್ನು ಜಿಲ್ಲಾಡಳಿತ ಸೇರಿದಂತೆ ವಿವಿಧ ಇಲಾಖೆಗಳ ಮೂಲಕ ಒಟ್ಟುಗೂಡಿಸಿ ಏಕತಾ ನಡಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದರು. ವಿದ್ಯಾರ್ಥಿನಿ ತನುಶ್ರೀ ಮಾತನಾಡಿ, ಇಂದಿನ ಕಾರ್ಯಕ್ರಮ ದೇಶ ಕಟ್ಟುವಲ್ಲಿ ಯುವ ಜನತೆಯ ಪಾತ್ರ ಅಪಾರವಾಗಿದ್ದು, ಇದರಲ್ಲಿ ಭಾಗವಹಿಸುವುದು ಖುಷಿಯ ವಿಚಾರ ಅಂತ ಹೇಳಿದರು. ಮತ್ತೋರ್ವ ವಿದ್ಯಾರ್ಥಿನಿ ತೇಜಸ್ವಿನಿ ಮಾತನಾಡಿ, ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಉಕ್ಕಿನ ಮನುಷ್ಯರಾಗಿ ದೇಶ ಕಟ್ಟುವಲ್ಲಿ ಅಗ್ರಮಾನ್ಯರಾಗಿದ್ದಾರೆ. ಅವರ ನೂರೈವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ನಡಿಗೆ ನಮ್ಮಂತಹ ಯುವಜನರಿಗೆ ಸ್ಫೂರ್ತಿ ಅಂತ ಹೇಳಿದರು. ಸ್ವಯಂ ಸೇವಕ ಶ್ರೀನಿವಾಸ್ ಮಾತನಾಡಿ, ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ನೂರೈವತ್ತನೇ ಜನ್ಮದಿನದ ಪ್ರಯುಕ್ತ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ಹೆಮ್ಮೆಯ ಸಂಗತಿ ಅಂತ ಹೇಳಿದರು. ಪ್ರಾಧ್ಯಾಪಕ ಅಶೋಕ್ ಮಾತನಾಡಿ, ಸರ್ದಾರ್ ವಲ್ಲಭಾಯ್ ಪಟೇಲರು ಭಾರತ ಒಕ್ಕೂಟವನ್ನು ಕಟ್ಟುವಲ್ಲಿ ಶ್ರಮಿಸಿದ್ದಾರೆ ಅಂತ ಸ್ಮರಣೆ ಮಾಡಿಕೊಂಡರು. ತಿಥಿ ಸಿನಿಮಾ ಖ್ಯಾತಿಯ ಗಡ್ಡಪ್ಪ ನಿಧನರಾಗಿದ್ದಾರೆ. ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತ ಸಿನಿಮಾ ತಿಥಿ ಚಿತ್ರದಲ್ಲಿ ಇವರು ಅಭಿನಯ ಮಾಡಿದರು. ತಿಥಿ ಸಿನಿಮಾದ ಮೂಲಕ ಗಡ್ಡಪ್ಪ ಅಂತಾನೆ ಫೇಮಸ್ ಆಗಿದ್ದರು. ಮಂಡ್ಯ ತಾಲೂಕಿನ ನೊದೆಕೊಪ್ಪಲು ಗ್ರಾಮದಲ್ಲಿ ಅವರು ನಿಧನರಾಗಿದ್ದಾರೆ. ನೊದೆಕೊಪ್ಪಲು ಗ್ರಾಮದ ಗಡ್ಡಪ್ಪ ಅವರಿಗೆ ಎಂಬತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಮೂಲ ಹೆಸರು ಚೆನ್ನೇಗೌಡ ಆದರೂ ಗಡ್ಡಪ್ಪ ಅಂತಾನೆ ಕರೆಸಿಕೊಳ್ಳುತ್ತಿದ್ದರು. ತಿಥಿ, ತರ್ಲೆವಿಲೆ, ಜಾನಿ ಮೇರಾ ಜಾನ್, ಹಳ್ಳಿ ಪಂಚಾಯಿತಿ ಸೇರಿದಂತೆ ಸುಮಾರು ಎಂಟು ಸಿನಿಮಾಗಳಲ್ಲಿ ಅಭಿನಯ ಮಾಡಿದರು. ಅಸ್ತಮಾ, ಹೃದಯ ಸಂಬಂಧಿ ಕಾಯಿಲೆಯಿಂದ ಅವರು ಬಳಲ್ತಾ ಇದ್ದರು. ತಿಂಗಳ ಹಿಂದೆ ಬಿದ್ದು ಸೊಂಟ ಪೆಟ್ಟಾಗಿತ್ತು, ಆಪರೇಷನ್ ಕೂಡ ಆಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಅವರು ಸಾವನ್ನಪ್ಪಿದ್ದಾರೆ. ಸಂಜೆ ಸ್ವಗ್ರಾಮ ನೊದೆಕೊಪ್ಪಲು ಗ್ರಾಮದಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ ಅಂತ ಅವರ ಪುತ್ರಿ ಶೋಭಾ ಮಾಹಿತಿ ನೀಡಿದ್ದಾರೆ. ಮದ್ದೂರಿನಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಕಾರ್ಯಕರ್ತರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕು ಅಂತ ಒತ್ತಾಯಿಸಿದರು. ಮೊದಲಿಗೆ ಮದ್ದೂರು ಪಟ್ಟಣದ ನಗರಸಭೆ ಆವರಣದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು.
ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕು, ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಿ ಕಬ್ಬಿಗೆ ಬೆಂಬಲ ಬೆಲೆಯಾಗಿ ಐದು ಸಾವಿರ ನೀಡಬೇಕು ಎಂದು ಒತ್ತಾಯಿಸಿದರು.
All India Bahujan Samaj party K, All India Bahujan Samaj party K.
ರಾಜ್ಯವನ್ನು ಆಳುವ ಸರ್ಕಾರಗಳು ಕಾರ್ಖಾನೆಗಳ ಮಾಲೀಕರ ಜೊತೆ ಶಾಮೀಲಾಗಿದ್ದು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾವೆ ಅಂತ ಆಪಾದಿಸಿದರು. ಅಂಬೇಡ್ಕರ್ ಅವರ ಸಂವಿಧಾನದ ಕನಸಿನಂತೆ ರೈತ ಬೆಳೆದ ಬೆಳೆ ಸರಿಯಾದ ಬೆಲೆ ಸಿಗಬೇಕು, ಬೆಳೆ ಬೆಳೆಯಾಗಿ ಉಳಿಯದೆ ವ್ಯಾಪಾರೀಕರಣವಾಗಬೇಕು ಎಂದು ಆಗ್ರಹಿಸಿ ಬಹುಜನ ಸಮಾಜವಾದಿ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷ ವೆಂಕಟಗಿರಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಗ್ರೇಡ್ ಟು ತಹಶೀಲ್ದಾರ್ ಸೋಮಶೇಖರ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
All India Bahujan Samaj party ನೇತೃತ್ವದಲ್ಲಿ ಇವತ್ತು ಮದ್ದೂರಿನಲ್ಲಿ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ರೈತರು ಬೆಳೆದಂತ ಕೃಷಿ ಉತ್ಪನ್ನಗಳಿಗೆ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯಂತೆ ವೈಜ್ಞಾನಿಕ ಬೆಲೆಯನ್ನ ನಿಗದಿ ಮಾಡುವಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿಫಲ ಆಗಿವೆ. ಇವು ರೈತ ವಿರೋಧಿಯಾಗಿ ನಡ್ಕೊಂಡಿದ್ದಾವೆ. ಮೊನ್ನೆ ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಬೃಹತ್ ಮಟ್ಟದ ರೈತರ ಹೋರಾಟದಲ್ಲಿ ದರ ನಿಗದಿ ಮಾಡುವ ವಿಚಾರ, ಕಬ್ಬು ಬೆಳೆಯ ದರ ನಿಗದಿ ಮಾಡುವ ವಿಚಾರದಲ್ಲಿ ಅತ್ಯಂತ ಅವೈಜ್ಞಾನಿಕವಾಗಿ ನಯವಾಗಿ ವಂಚಿಸಿರ್ತಕ್ಕಂಥ ಒಂದು ಪ್ರಸಂಗ ನಡೆದಿದೆ. ವಾಸ್ತವವಾಗಿ ಕಬ್ಬಿನ ದರ, ಕಬ್ಬಿನ ಬೆಳೆಯ ಇಳುವರಿ ಒಂಬತ್ತು ಪಾಯಿಂಟ್ ಐದು ಇದ್ದಾಗ ಅದು ಮೂರ್ ಸಾವಿರದ ಇನ್ನೂರು ನಿಗದಿ ಮಾಡಿದ್ದಾರೆ. ಅದು ಮೂರ್ ಸಾವಿರದ ಮುನ್ನೂರು ಮಾಡಬೇಕಾದ್ರೆ ಅದು ಹತ್ತು ಪಾಯಿಂಟ್ ಐದು ಮಾಡಿ ಆ ಇಳುವರಿ ದರವನ್ನ ಹತ್ತು ಪಾಯಿಂಟ್ ಐದಿಗೆ ಹೆಚ್ಚಿಸಿ ರೈತರಿಗೆ ನಾವು ನೂರು ರೂಪಾಯಿ ಹೆಚ್ಚಳ ಕೊಡ್ತಾ ಇದೀವಿ ಅಂತೇಳಿ ಒಂದು ಇಡೀ ರಾಜ್ಯದ ರೈತರನ್ನ ನಯವಾಗಿ ವಂಚಿಸಿರ್ತಕ್ಕಂಥ ಒಂದು ವಂಚನೆಯ ಸರ್ಕಾರ ಅಂದ್ರೆ ಇದು ಸಿದ್ದರಾಮಯ್ಯನವರ ಸರ್ಕಾರ. ಇವತ್ತು ಕೇಂದ್ರ ಸರ್ಕಾರ ಕೂಡ ರೈತರ ಕಬ್ಬು ದರಕ್ಕೆ ವೈಜ್ಞಾನಿಕ ಬೆಲೆ ನಿಗದಿ ಮಾಡುವ ಬದಲು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ತನ್ನ ಮುಂದೆ ಇದ್ದಾಗ್ಯೂ ಕೂಡ ಈ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯ ಶಿಫಾರಸನ್ನ ಜಾರಿ ಮಾಡಿ ಅತ್ಯಂತ ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಒಂದು ವೈಜ್ಞಾನಿಕ ಬೆಲೆಯನ್ನ ನಿಗದಿ ಮಾಡೋದ್ರಲ್ಲಿ ಒಂದು ಮೀನಾಮೇಷ ಎಣಿಸ್ತಾ ಇರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಅತ್ಯಂತ ತೀವ್ರವಾಗಿ ಖಂಡನೆ ಮಾಡ್ತದೆ.
ಈ ವೇಳೆ ಮಂಡ್ಯ ಜಿಲ್ಲಾ ಬಹುಜನ ಸಮಾಜವಾದಿ ಪಾರ್ಟಿಯ ಉಪಾಧ್ಯಕ್ಷರಾದ ಆನಂದ್, ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್, ಸುಸ್ಮಿತಾ, ಶರಾವತಿ ಮುತ್ತುರಾಜ್ ಸೇರಿದಂತೆ ಹಲವು ಸಂಘಟನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಜಿಲ್ಲಾ ನ್ಯಾಯಾಂಗ ಇಲಾಖೆ, ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ ಹಾಗೂ ಇನ್ನಿತರ ಇಲಾಖೆಗಳ ಸಹಯೋಗದಲ್ಲಿ ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ದುರ್ಬಲ ವರ್ಗದ ಸಾರ್ವಜನಿಕರಿಗೆ ಉಚಿತವಾಗಿ ಕಾನೂನು ಸೇವೆ ನೀಡುವುದು ಬಹಳ ಮುಖ್ಯ ಅಂತ ಹೇಳಿದರು. ನ್ಯಾಯಾಲಯಗಳಲ್ಲಿ ನ್ಯಾಯ ದೊರಕಿಸಲು ಕಾನೂನು ಸೇವೆಗಳ ಪ್ರಾಧಿಕಾರ ಸಾರ್ವಜನಿಕರಿಗೆ ಸಹಾಯ ಮಾಡುತ್ತದೆ ಎಂದು ಶೇಕಡ ತೊಂಬತ್ತರಷ್ಟು ಜನರಿಗೆ ತಿಳಿದಿಲ್ಲ. ಜನರಿಗೆ ಕಾನೂನು ಜ್ಞಾನ ಇರಬೇಕು. ಕಾನೂನು ಜ್ಞಾನ ಇಲ್ಲವಾದಲ್ಲಿ ಕೋರ್ಟ್ ಕಚೇರಿ ಅಲೆಯಬೇಕಾಗುತ್ತದೆ ಅಂತ ಅವರು ಹೇಳಿದರು. ಜಿಲ್ಲಾಧಿಕಾರಿ ಕುಮಾರ ಮಾತನಾಡಿ, ಕಾನೂನಿನಡಿ ಕರ್ತವ್ಯ ನಿರ್ವಹಿಸುವುದು ಪ್ರತಿಯೊಬ್ಬರ ಆದ್ಯ ಆದ್ಯ ಕರ್ತವ್ಯ ಅಂತ ಅವರು ಹೇಳಿದರು. ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆನಂದ್ ಹಾಗೂ ಇನ್ನಿತರರು ಮಾತನಾಡಿದರು. ಸಭೆಯಲ್ಲಿ ಮಾನವ ಹಕ್ಕುಗಳ ವೆಂಕಟೇಶ್, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಸೇರಿದಂತೆ ಇನ್ನಿತರರಿದ್ದರು. ಮಂಡ್ಯ ಜಿಲ್ಲೆಯ ಚಂದಗಲ್ಲು ಸಮೀಪದ ಮಾರದೇವನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಡೆ ಕಾರ್ತಿಕ ಸೋಮವಾರದ ಹಿನ್ನೆಲೆಯಲ್ಲಿ ಮೂರು ದಿನಗಳ ಜಾತ್ರಾ ಮಹೋತ್ಸವ ಅದ್ಧೂರಿ ಹಾಗೂ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದ ಅಂಗವಾಗಿ ಇಡೀ ಗ್ರಾಮದಲ್ಲಿ ಬೆಳಕಿನ ಚಿತ್ತಾರವೇ ಗಮನ ಸೆಳೆಯುವಂತಾಗಿತ್ತು. ದೇವರಿಗೆ ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡಲಾಗಿತ್ತು. ಶ್ರೀ ಸತ್ಯಸಾಯಿ ಶಾರದಾ ನಿಕೇತನ ಸಂಸ್ಥೆಯ ಪದಾಧಿಕಾರಿಗಳು ಸಕಲ ಸಿದ್ಧತೆಯೊಂದಿಗೆ ಭಕ್ತರ ಭಕ್ತರ ಪೂಜಾ ಕಾರ್ಯಕ್ರಮಕ್ಕೆ ಏರ್ಪಾಡು ಮಾಡಿದರು. ಕೊನೆಯ ದಿನ ಕಾರ್ತಿಕ ಸೋಮವಾರದಂದು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೇಬಿ ಬೆಟ್ಟದ ಶ್ರೀ ರಾಮಯೋಗೀಶ್ವರ ಮಠದ ಸ್ವಾಮೀಜಿಗಳು ದೀಪ ಬೆಳಗುವುದರ ಮೂಲಕ ಜಾತ್ರೆಗೆ ಬಂದ ಭಕ್ತರಿಗೆ ಆಶೀರ್ವಚನ ನೀಡಿದರು. ಅದೇ ರೀತಿ ಕಾವೇರಿ ಆರತಿ, ಡೊಳ್ಳು ಕುಣಿತ, ಪೂಜಾ ಕುಣಿತ ಮತ್ತು ವೀರಗಾಸೆ ಸೇರಿದಂತೆ ಅನೇಕ ಜಾನಪದ ಪ್ರಕಾರಗಳು ಗಮನ ಸೆಳೆದವು.
ಎಲ್ಲ ಕಾರ್ಯಕ್ರಮವೂ ಶ್ರೀ ಸತ್ಯಸಾಯಿ ಆರಾಧನಾ ಟ್ರಸ್ಟ್ ಮತ್ತು ಸುತ್ತಮುತ್ತಲಿನ ಯಜಮಾನರು, ಮುಖ್ಯಸ್ಥರು ಹಾಗೂ ಗ್ರಾಮಸ್ಥರ ಸಹಯೋಗದಿಂದ ನಡೆಯಿತು. ಜಾತ್ರೆಗೆ ಬರುವ ಭಕ್ತರಿಗೆಲ್ಲ ಪ್ರಸಾದ ಹಾಗೂ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುನೀತರಾದರು. ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ರಕ್ಷಣೆ ಹಾಗೂ ಲೈಂಗಿಕ ಕಿರುಕುಳ, ಅತ್ಯಾಚಾರ ಖಂಡಿಸಿ ಆರೋಪಿಗಳಿಗೆ ಜಾಮೀನು ನೀಡದೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಮಹಿಳೋದಯ ಒಕ್ಕೂಟ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮೆರವಣಿಗೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮಹಿಳೆಯರ ರಕ್ಷಣೆಗೆ ಹಲವು ಕಾನೂನು ಜಾರಿಗೆ ತಂದರೂ ಸಹ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ನಿಂತಿಲ್ಲ. ಕಾನೂನು ಜಾರಿ ಮಾಡೋದಷ್ಟೇ ಅಲ್ಲ, ಕಟ್ಟುನಿಟ್ಟಾಗಿ ಅನುಷ್ಠಾನಗೊಳಿಸಬೇಕು. ಎರಡು ಸಾವಿರದ ಇಪ್ಪತ್ತೈದರ ಜುಲೈವರೆಗೆ ಮುನ್ನೂರ ನಲವತ್ತು ಅತ್ಯಾಚಾರ ಪ್ರಕರಣ ಹಾಗೂ ಮೂರು ಸಾವಿರದ ಎಂಬತ್ತೊಂಬತ್ತು ಪೋಕ್ಸೋ ಕೇಸ್ ದಾಖಲಾಗಿದೆ. ಇದರ ಜೊತೆಗೆ ಮೂರು ಸಾವಿರದ ಆರುನೂರ ನಲವತ್ತ್ಮೂರು ಲೈಂಗಿಕ ಪ್ರಕರಣಗಳು, ಹದಿನೆಂಟು ವರ್ಷದೊಳಗಿನ ಬಾಲಕಿಯರು ಗರ್ಭಿಣಿಯರಾಗಿರುವ ಪ್ರಕರಣಗಳು ಹೆಚ್ಚಾಗಿದ್ದಾವೆ ಅಂತ ಆತಂಕ ವ್ಯಕ್ತಪಡಿಸಿದರು. ಇಂತಹ ಘಟನೆಗಳು ಮತ್ತೆ ನಡೆಯಬಾರದು, ಇಂತಹ ಕೃತ್ಯಗಳನ್ನು ನಡೆಸಿದವರ ವಿರುದ್ಧ ಕಠಿಣ ಶಿಕ್ಷೆ ನೀಡಿ ಅವರನ್ನು ಮರಣದಂಡನೆಗೆ ಒಳಪಡಿಸಬೇಕು ಅಂತ ಒತ್ತಾಯಿಸಿದರು.
ದಿನ ಬೆಳಗಾದ್ರೆ ನಾವು ಪೇಪರಲ್ಲಿ, ಟಿವಿಯಲ್ಲಿ ನೋಡ್ತಾ ಇರೋದು ಮಹಿಳೆಯ ಮೇಲಿನ ಅತ್ಯಾಚಾರಗಳು, ರೇಪ್ ಕೇಸಸ್ಗಳು, ಅವರಿಗೆ ಅನ್ಯಾಯಗಳು ನಡೀತಾ ಇರುವುದನ್ನೇ ನೋಡ್ತಾ ಇದ್ದೀವಿ. ಅದು ಯಾವಾಗ ಅದಕ್ಕೆ ತುಂಬ ಸರ್ಕಾರದವರು ಕಾನೂನುಗಳನ್ನು ಮಾಡಿದ್ದಾರೆ, ಆದರೆ ಅಷ್ಟು ಕಾನೂನುಗಳಿದ್ರು ಇನ್ನೂ ದಿನ ದಿನಕ್ಕೆ ಇದು ಹೆಚ್ಚುತ್ತಾ ಇರಬೇಕಾದ್ರೆ ಏನು ಕಾರಣ ಇರಬೇಕು ಗೊತ್ತಿಲ್ಲ. ಅವರು ಮಾಡಿದ ಕಾನೂನುಗಳು ಅಷ್ಟರ ಮಟ್ಟಿಗೆ ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಹತ್ರ ಮಹಿಳಾ ಆಯೋಗ ಇದೆ. ಈ ಆಯೋಗದವರು ಏನು ಮಾಡ್ತಾ ಇದ್ದಾರೆ? ಆಯೋಗದವರು ಇದಕ್ಕೆ ತಕ್ಕ ಅನುಷ್ಠಾನ ಆಗುವಂತೆ ನೋಡ್ಕೊಳ್ಳೋದು ಆಯೋ ಮಹಿಳಾ ಆಯೋಗದ ಕೆಲಸವಾಗಿದೆ. ಆದರೂ ಅವರು ಇದನ್ನ ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಹೇಳ್ಕೊಂಡು ನಾವು ಯೋಚಿಸ್ತಾ ಅವರಿಗೊಂದು ಮನವಿ ಕೊಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಮಹಿಳೆಯರಿಗೆ ಸಮಾಜದಲ್ಲಿ ಒಂದು ನಡೆದಾಡ್ಲಿಕ್ಕೆ ಒಂದು ಒಳ್ಳೆ ರಕ್ಷಣೆ ಬೇಕು. ಹೆದರಿಕೆಯಲ್ಲಿ ಜೀವನ ನಡೆಸಕ್ಕೆ ಆಗೋದಿಲ್ಲ ಮಹಿಳೆಯರಿಗೆ. ಇನ್ನು ಮುಂದೆ ಆದರೂ ಮಹಿಳೆಯರು ತುಂಬ ಸ್ವತಂತ್ರವಾಗಿ ನಡೆದಾಡಕ್ಕೆ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ನಾನು ಸರ್ಕಾರದವರನ್ನ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮಹಿಳೋದಯ ಮಹಿಳಾ ಒಕ್ಕೂಟದವರು ನಾವು ಎಲ್ಲ ನಾಲ್ಕು ಜಿಲ್ಲೆಗಳಲ್ಲಿ, MANDYA, ಮೈಸೂರು, ಚಾಮರಾಜನಗರ, ಕೊಡಗು ಎಲ್ಲ ಜಿಲ್ಲೆಗಳಲ್ಲಿ ಈ ಥರದಲ್ಲಿ ಜಾಥಾ ಮಾಡಿಬಿಟ್ಟು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಖಂಡಿತ ಇದು ಈ ನಮ್ಮ ಹಕ್ಕೊತ್ತಾಯ ಸರ್ಕಾರ ತನಕ ಹೋಗುತ್ತೆ. ಅಲ್ಲಿ ಅವರು ಇದಕ್ಕೆ ಬೇಕಾದ ಕಾರ್ಯವನ್ನು ಮಾಡ್ತಾರೆ ಅಂತ ತಿಳ್ಕೊಂಡು ನಾವು.
ಪ್ರತಿಭಟನೆಯಲ್ಲಿ ಮೌಲಿ ಮೊಹಿದೀನ್, ರಮೇಶ್, ಸಿ ಎಸ್ ಲತಾ, ಉಮಾ, ಮಾಲತಿ, ಭಾರತಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಅಸುರಕ್ಷಿತ ಕಾರ್ಮಿಕರ ಐಕ್ಯ ಆಂದೋಲನದ ಅಡಿಯಲ್ಲಿ ದುಡಿಯುವ ಜನರ ಹಕ್ಕುಗಳಿಗಾಗಿ ಪ್ರಚಾರಾಂದೋಲನ ಬೆಂಗಳೂರು ಚಲೋ ಅಹೋರಾತ್ರಿ ಸತ್ಯಾಗ್ರಹವನ್ನು ನಡೆಸಲಾಗುವುದೆಂದು ಕರ್ನಾಟಕ ಶ್ರಮಿಕ ಶಕ್ತಿಯ ರಾಜ್ಯಾಧ್ಯಕ್ಷ ವರದರಾಜೇಂದ್ರ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಸಂಘಟಿತ, ಗುತ್ತಿಗೆ, ಸ್ಕೀಮ್ ಹಾಗೂ ಕೃಷಿ ಕಾರ್ಮಿಕರನ್ನೊಳಗೊಂಡಂತೆ ಸೇವಾ ಭದ್ರತೆ ಇಲ್ಲದ ಕಾರ್ಮಿಕರ ಒಳಿತಿಗಾಗಿ ಹೋರಾಟ ನಡೆಸಲು ತೀರ್ಮಾನಿಸಿ ಸರ್ಕಾರದ ಗಮನ ಸೆಳೆಯಲಾಗುವುದು ಅಂತ ಹೇಳಿದರು. ಹೋರಾಟದ ಮೂಲಕ ಕಾರ್ಮಿಕರ ಸೌಲಭ್ಯ ಕೇಂದ್ರ ತೆರೆಯಲು, ಪಡಿತರ ಬಲಪಡಿಸಿ ಕಾರ್ಮಿಕರಿಗೆ ಕೆಲಸದ ಭದ್ರತೆ ನೀಡುವುದು, ಕನಿಷ್ಠ ವೇತನ, ಸಾಮಾಜಿಕ ಭದ್ರತಾ ಮಂಡಳಿ ಸ್ಥಾಪನೆ, ನರೇಗಾ ಕೆಲಸವನ್ನು ಇನ್ನೂರು ದಿನಗಳಿಗೆ ವಿಸ್ತರಿಸುವುದು, ಜೀತಗಾರಿಕೆ, ಬಿಟ್ಟಿ ಚಾಕರಿಯಂತಹ ಅಮಾನವೀಯ ಪದ್ಧತಿ ಕೊನೆಗೊಳಿಸಲು, ಜೀತ ವಿಮುಕ್ತರ ಸಮಗ್ರ ಪುನರ್ವಸತಿ ತ್ವರಿತ ಜಾರಿಗೆ, ವಲಸೆ ಕಾರ್ಮಿಕರ ರಕ್ಷಣೆ ಮತ್ತು ಅಂಗನವಾಡಿ ಬಿಸಿಯೂಟ ಹಾಗೂ ಆಶಾ ಕಾರ್ಯಕರ್ತರನ್ನ ಕಾರ್ಮಿಕರೆಂದು ಪರಿಗಣಿಸುವಂತೆ ಸರ್ಕಾರವನ್ನು ಒತ್ತಾಯಿಸಲಾಗುವುದು ಎಂದು ಹೇಳಿದರು.
ಆದರೂ ಶಾಶ್ವತ ಅಂಗವಿಕಲತೆ ಆದರೆ ಒಂದು ಲಕ್ಷ ಸಾವಿರ ಪರಿಹಾರ ಕೊಡ್ತೀವಿ, ಡೆತ್ ಆದರೆ ಐದು ಲಕ್ಷ ಕೊಡ್ತೀವಿ. ಇದು ಸಾಮಾಜಿಕ ಭದ್ರತೆ ಅಲ್ಲ, ಸತ್ತಾಗ ಸಿಗ್ತಕ್ಕಂಥದ್ದು ಒಂದು ಪರಿಹಾರ. ಹಂಗಾಗಿ ಸಮಗ್ರವಾಗಿ ಒಂದು ಸಾಮಾಜಿಕ ಭದ್ರತೆ ಸಿಗಬೇಕು ಅಂತ ಇಟ್ಕೊಂಡು ಅದರಲ್ಲಿ ಭಾಳ ಮುಖ್ಯವಾಗಿ ಒಂಬತ್ತು ಅಂಶಗಳನ್ನ ಇಟ್ಕೊಂಡು ನಾವು ವಿವಿಧ ಜನವರ್ಗಗಳನ್ನು ನಾವು ಒಗ್ಗೂಡಿಸ್ತಕ್ಕಂಥದ್ದು. ಇವತ್ತು ಹಾಲಿ ಇರ್ತಕ್ಕಂಥ ಎಲ್ಲ ಸೆಂಟ್ರಲ್ ಟ್ರೇಡ್ ಯೂನಿಯನ್ಗಳೇನಾಗಿದ್ದಾವೆ, ಅದು ಏನೋ ಕೇಂದ್ರೀಕೃತವಾಗಿರ್ತಕ್ಕಂಥ ವಿಭಾಗಗಳಲ್ಲಿ ಏನು ಸಂಘಟಿತ ವಲಯದ ಕಾರ್ಖಾನೆಗಳು, ಕಂಪನಿಗಳಲ್ಲಿ ಇರ್ತಕ್ಕಂಥವ್ರು ಮಾತ್ರ ಸಂಘಟಿಸ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಅಸಂಘಟಿತ ಸುರಕ್ಷಿತ ಕಾರ್ಮಿಕರ ಒಕ್ಕೂಟ ಆಂದೋಲನ ಏನು ಮಾಡ್ತಾ ಇದೆ, ಸೊ ಇದನ್ನು ಒಂದು ಚಳುವಳಿಯನ್ನಾಗಿ ಕಟ್ಟಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಮೊದಲನೇದಾಗಿ ಇಲ್ಲಿರ್ತಕ್ಕಂಥ ಅಲ್ಲೆಲ್ಲರೂ ವೇದಿಕೆಯಲ್ಲಿರ್ತಕ್ಕಂಥ ಪರಿಚಯ ಮಾಡ್ತಾ ಇದ್ದೇನೆ. ಸಾರಿ ಕ್ಷಮಿಸಿ. ಪೂರ್ಣಿಮಾ ಅವರು ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ಜನಶಕ್ತಿ ಏನಿದೆ ಆ ದಿನ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ತಕ್ಕಂಥ ದಿನ. ಆ ಹಿನ್ನೆಲೆಯಲ್ಲಿ ಈ ಒಂದು ಆಂದೋಲನವನ್ನು ನಾವು ಈ ಇಪ್ಪತ್ತಾರನೇ ತಾರೀಕು ಶುರು ಮಾಡ್ತಾ ಇದ್ದೇವೆ. ಯಾವುದೇ ಕಾರ್ಮಿಕರಿಗೆ ಯಾವುದೇ ರೀತಿಯ ತೊಂದರೆಗೊಳಗಾದಾಗ ಅವ್ರಿಗೆ ಸಹಾಯ ಕೇಂದ್ರಗಳು ಬೇಕು ಅಂತಕ್ಕಂಥದ್ದು. ಯಾವುದೋ ಒಂದು ಕಾರ್ಮಿಕ ಇಲಾಖೆ ಆಗಲಿ ಮತ್ತೊಂದಾಗಲಿ ತಕ್ಷಣಕ್ಕೆ ಸ್ಪಂದನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಅವ್ರಿಗೆ ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಹಾಯ ಕೇಂದ್ರಗಳು, ಈಗ ಹೆಂಗೆ ನಾವು ಟೋಲ್ ಫ್ರೀ ನಂಬರ್ಗಳನ್ನ ಸಹಾಯವಾಣಿ ಥರ ಹೆಂಗಿದಾವೋ ಆ ಥರದಲ್ಲಿ ಎಲ್ಲ ಥರದ ಅಸಂಘಟಿತ ಕಾರ್ಮಿಕರಿಗೂ ಒಂದು ಸಹಾಯವಾಣಿಯನ್ನು ತೆಗಿಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ ಆಗಿರ್ತಕ್ಕಂಥ ಒಂದು.
ಗೋಷ್ಠಿಯಲ್ಲಿ ಪೂರ್ಣಿಮಾ, ಸಿದ್ದರಾಜು, ದೇವರಾಜು, ಮಹಾದೇವ, ರಾಜು, ಶಿಲ್ಪಾ ಮತ್ತು ಕೃಷ್ಣಪ್ಪ ಇದ್ದರು. ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಟನ್ ಕಬ್ಬಿಗೆ ಬೆಂಬಲ ಬೆಲೆ ನಿಗದಿ ಮಾಡಿದ್ದು, ಬೆಲೆ ನಿಗದಿಯಲ್ಲಿ ತಾರತಮ್ಯ ಮಾಡದೆ ರಾಜ್ಯದ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ನೀಡಬೇಕು ಅಂತ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭರತರಾಜ್ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಬ್ಬು ಬೆಳೆಗಾರರು ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡುವಂತೆ ಆಗ್ರಹಿಸಿ ಮಾಡಿದ ಹೋರಾಟದ ಫಲವಾಗಿ ಸರ್ಕಾರ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ನಿಗದಿ ಮಾಡಿರುವುದು ಸ್ವಾಗತಾರ್ಹ ಅಂತ ಹೇಳಿದರು. ಸರ್ಕಾರ ಇಳುವರಿ ದೊರೆಯುವ ಕಬ್ಬಿನ ನಿಗದಿಪಡಿಸಿದ ಬೆಲೆಗೆ ಶೇಕಡ ಒಂದರಷ್ಟು ಇಳುವರಿ ಹೆಚ್ಚಾದರೂ ಇದರಿಂದ ಕಬ್ಬಿನ ಇಳುವರಿಯನ್ನು ಕಡಿಮೆ ತೋರುವಂತಹ ಯತ್ನವನ್ನು ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಗಳು ಮಾಡುತ್ತಿದ್ದೇವೆ ಎಂದು ದೂರಿದರು. ಕೃಷಿ ಸಂಶೋಧನಾ ಸಂಸ್ಥೆಗಳು ಹಾಗೂ ಕಾರ್ಖಾನೆಗಳು ಅಧಿಕ ಇಳುವರಿ ಬರುತ್ತವೆ ಎಂದು ಶಿಫಾರಸು ಮಾಡಿದ ಕಬ್ಬಿನ ತಳಿಯನ್ನೇ ರೈತರು ಬೆಳೆಯುತ್ತಿದ್ದರೂ ಇಳುವರಿ ಮಾತ್ರ ಕಡಿಮೆ ಬರುತ್ತಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕಬ್ಬು ಬೆಳೆಗಾರರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾವೆ ಅಂತ ಅವರು ಆರೋಪ ಮಾಡಿದರು.
ರಾಜ್ಯ ಸರ್ಕಾರ ಇಡೀ ರಾಜ್ಯದಲ್ಲಿ ನಡೀತಾ ಇರತಕ್ಕಂತಹ ಒಂದು ಕಬ್ಬು ಬೆಳೆಗಾರರ ಹೋರಾಟದ ಸಂದರ್ಭದಲ್ಲಿ ಮಧ್ಯಪ್ರವೇಶವನ್ನು ಮಾಡಿದೆ.
ಆ ಮಧ್ಯಪ್ರವೇಶವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂತಹ ಪ್ರಬಲ ಹೋರಾಟವನ್ನು ಗಮನದಲ್ಲಿಟ್ಟುಕೊಂಡು ಅಲ್ಲಿ ಮೂರು ಸಾವಿರದ ಇನ್ನೂರು ಮತ್ತು ಮೂರು ಸಾವಿರದ ಮುನ್ನೂರು ರೂಪಾಯಿಯನ್ನು ಬೆಲೆಯನ್ನು ನಿಗದಿಪಡಿಸಿದೆ. ಕಟಾವು ಮತ್ತು ಸಾಗಾಣಿಕಾ ವೆಚ್ಚವನ್ನು ಕಳೆದು ನಿಗದಿ ಮಾಡಿರ್ತಕ್ಕಂಥದ್ದಲ್ಲಿ. ಹಾಗಾಗಿ ಆ ಮಾನದಂಡ ಏನಿದೆಯೋ ಅದನ್ನು ಕೇವಲ ಒಂದು ಜಿಲ್ಲೆಗಳಿಗೆ ಮಾತ್ರನೇ ಸೀಮಿತಗೊಳಿಸ್ತೇನೆ. ಇಡೀ ರಾಜ್ಯದಲ್ಲಿ ಒಂದು ಏಕರೂಪದ ಬೆಲೆ ನೀತಿಯನ್ನು ಅನುಸರಿಸಬೇಕು ಅಂತಕ್ಕಂಥದ್ದು ನಮ್ಮ ಪ್ರಬಲವಾದಂಥ ಒಂದು ಒತ್ತಾಯ. ಹಾಗಾಗಿ ಏನೇನೇ ನಾವು ಕೇಳ್ತಾ ಇದ್ದೀವಿ, ಕಟಾವು ಮತ್ತು ಸಾಗಾಣಿಕೆ ವೆಚ್ಚವನ್ನು ಕಳೆದು ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಯ ಮಾಲೀಕರುಗಳು ಕಬ್ಬು ಬೆಳೆಗಾರರಿಗೆ ಕಟಾವು ಮತ್ತು ಸಾಗಾಣಿಕೆ ವೆಚ್ಚವನ್ನು ಕಳೆದು ಕನಿಷ್ಠ ಮೂರು ಸಾವಿರದ ಇನ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಅದರ ಪಕ್ಕದಲ್ಲಿರ್ತಕ್ಕಂಥ ಕಲಬುರಗಿ ಜಿಲ್ಲೆಗೂ ಸಹ ಅವರು ಕೇವಲ ಮೂರು ಸಾವಿರದ ನೂರ ಅರವತ್ತೆಂಟು ರೂಪಾಯಿ ಮಾತ್ರನೇ ಅಲ್ಲಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇದರೆಲ್ಲ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕಬ್ಬು ಬೆಳೆಗಾರರನ್ನ ವಂಚಿಸ್ತಕ್ಕಂಥ ಪ್ರಯತ್ನಗಳನ್ನು ಒಟ್ಟಾರೆಯಾಗಿ ಮಾಡ್ತಾ ಇದೆ. ಇದರಲ್ಲಿ ಯಾರೇನು ಹೆಚ್ಚು ಕಡಿಮೆ ಅನ್ನೋ ಪ್ರಶ್ನೆ ಏನಿಲ್ಲ ಅಲ್ಲಿ. ಯಾಕೆ ಅಂತ ಹೇಳಿದ್ರೆ, ಮೊದಲು ಎರಡು ಸಾವಿರಕ್ಕಿಂತ ಎರಡು ಸಾವಿರದ ಒಂಬತ್ತಕ್ಕಿಂತ ಮೊದಲು ಸಕ್ಕರೆ ಇಳುವರಿಯನ್ನು ಎಷ್ಟು ಒಂಬತ್ತು ಶೇಕಡ ಎಂಟು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿ ಆಧಾರದ ಮೇಲೇ ಎಫ್ ಆರ್ ಪಿಯನ್ನು ಸೆಂಟ್ರಲ್ ಗೌರ್ಮೆಂಟ್ ನಿಗದಿ ಮಾಡ್ತಾಯಿತ್ತು. ಮತ್ತು ತದನಂತರದಲ್ಲಿ ಎರಡು ಸಾವಿರದ ಹದಿನೆಂಟರವರೆಗೆ ಹದಿನೆಂಟರಿಂದ ಹಿಡಿದು ಇಪ್ಪತ್ತೆರಡರ ತನಕನೂ ಹತ್ತು ಪರ್ಸೆಂಟಿಗೆ ಬಂದರು. ಅದಕ್ಕೂ ಮೊದಲು ಎರಡು ಸಾವಿರದಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿ ಆಧಾರದ ಮೇಲೆ ಎಫ್ ಆರ್ ಪಿಯನ್ನು ನಿಗದಿ ಮಾಡಿದ್ರು. ಅಂದರೆ ಒಂದು ಸಕ್ ಒಂದು ಪರ್ಸೆಂಟ್ ಸಕ್ಕರೆ ಇಳುವರಿಗೆ ಇವತ್ತಿನ ಲೆಕ್ಕಾಚಾರ ಪ್ರಕಾರವಾಗಿ ಮುನ್ನೂರ ನಲವತ್ತಾರು ರೂಪಾಯಿನ ಅಡಿಷನಲ್ ಕೊಡಬೇಕಾಗುತ್ತೆ.
ಗೋಷ್ಠಿಯಲ್ಲಿ ಕೊಳ್ಳೇಗೌಡ, ಸತೀಶ್, ರಘುನಾಥ್, ಶ್ರೀನಿವಾಸ್, ಅಬ್ದುಲ್, ಮರ್ಲಿಂಗೇಗೌಡ, ಜಯಸ್ವಾಮಿ, ನಾಗೇಂದ್ರ ಇದ್ದರು. ಅಂಕೇಗೌಡ ಜ್ಞಾನ ಪ್ರತಿಷ್ಠಾನ ಪುಸ್ತಕ ಮನೆ ಗ್ರಂಥಾಲಯದ ಉಳಿವಿಗೆ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಸಹಾಯ ಹಸ್ತ ನೀಡಬೇಕು ಎಂದು ಗ್ರಂಥಾಲಯದ ವ್ಯವಸ್ಥಾಪಕ ಟ್ರಸ್ಟಿ ಎಂ ಅಂಕೇಗೌಡ ಮನವಿ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಪುಸ್ತಕ ಮನೆಯನ್ನು ನಿರ್ವಹಿಸುತ್ತಾ ಬಂದಿದ್ದೇನೆ. ಗ್ರಂಥಾಲಯಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ, Limca Book of Record, World Record, Alva's Nudisiri ಪ್ರಶಸ್ತಿ, ಅಸಾಮಾನ್ಯ ಕನ್ನಡಿಗ ಪ್ರಶಸ್ತಿ ಲಭಿಸಿವೆ ಅಂತ ಹೇಳಿದರು. ಗ್ರಂಥಾಲಯಕ್ಕೆ ಹಲವು ಗಣ್ಯಮಾನ್ಯರು ಭೇಟಿ ನೀಡಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಆಂಧ್ರಪ್ರದೇಶದ ಕಡಪ ಜಿಲ್ಲೆಯಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ನಾಗರತ್ನಮ್ಮ ಅಧ್ಯಕ್ಷತೆಯಲ್ಲಿ ಆಗಿನ ಉಪರಾಷ್ಟ್ರಪತಿ ವೆಂಕಯ್ಯನಾಯ್ಡು ಗೌರವಿಸಿದ್ದಾರೆ ಅಂತ ಹೇಳಿದರು. ಗ್ರಂಥಾಲಯದಲ್ಲಿ ಲಕ್ಷಾಂತರ ಅಧಿಕ ಪುಸ್ತಕಗಳಿದ್ದು ನಿರ್ವಹಣೆ ಸಾಧ್ಯವಾಗದೆ ಎಂಟು ಲಕ್ಷ ಪುಸ್ತಕಗಳು ನೆಲದ ಮೇಲೆ ಬಿದ್ದು ನೀರು ಗೆದ್ದಲು ಸಮಸ್ಯೆಯಿಂದಾಗಿ ಹಾಳಾಗುತ್ತಿದ್ದಾವೆ. ಆದ್ದರಿಂದ ಗ್ರಂಥಾಲಯದ ಕಟ್ಟಡ ಹಾಗೂ ಪುಸ್ತಕಗಳ ಸಮಗ್ರ ವರ್ಗೀಕರಣದ ಅವಶ್ಯಕತೆಯಾಗಿ ಸಹಾಯಹಸ್ತ ಚಾಚುವಂತೆ ಮನವಿ ಮಾಡಿದರು.
ಸುಮಾರು ಎರಡು ಮಿಲಿಯನ್ ಅಂದರೆ ಇಪ್ಪತ್ತು ಲಕ್ಷ ಪುಸ್ತಕಗಳನ್ನು ಇಲ್ಲಿ ಗಂಟ ಕಲೆಕ್ಟ್ ಮಾಡಿದ್ದೆ.
ಅದು ವಿಶ್ವ ದಾಖಲೆ ಆಗಿದೆ, ಲಿಮ್ಕೋ ಅವಾರ್ಡ್ ಆಗಿದೆ, ರಾಜ್ಯೋತ್ಸವ ಅವಾರ್ಡ್ ಆಗಿದೆ, ಎಲ್ಲ ಪ್ರಶಸ್ತಿಗಳು ಬಂದಿದೆ. ಬಹುಶಃ ಅದರಿಂದ ನನಗೆ ಯಾವುದೇ ತೃಪ್ತಿ ಸಿಕ್ಕಿಲ್ಲ. ಕಾರಣ ಏನು ಅಂದರೆ, ಅದು ಸಾರ್ವಜನಿಕರಿಗೆ ಯಾವತ್ತು ಅದು ಸಂದಾಯವಾಯ್ತದೆ, ಅವರಿಗೆ ಅನುಕೂಲ ಆಗುತ್ತೆ, ಆಗ ಮಾತ್ರ ಅದಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ. ಹಾಗಾಗಿ ಸ ಸರ್ಕಾರ ನಿಮಗೆ ಏನೂ ಮಾಡಿಲ್ವ ಅಂತ ತಾವು ಕೇಳ್ಬೋದು. ಖಂಡಿತ ಮಾಡಿದೆ, ಆದರೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆಗೆ ತಕ್ಕನಾಗಿ ಮಾಡಿಲ್ಲ. ಇನ್ನು ಎಂಟು ಲಕ್ಷ ಪುಸ್ತಕಗಳು ನೆಲದ ಮೇಲೆ ಇದೆ. ನನ್ನ ಕರೀತಾರೆ, ಒಂದು ಹಾರ ಹಾಕ್ತಾರೆ, ಅದೇನೋ ಒಂದು ನಾಲ್ಕು ಒಳ್ಳೆ ಮಾತು ಹೇಳ್ತಾರೆ, ಕಳಿಸ್ತಾರೆ. ಬಹುಶಃ ಸುಮಾರು ಪುಸ್ತಕಗಳು, ಲಕ್ಷಾಂತರ ಪುಸ್ತಕಗಳು ನೀರಿನಲ್ಲಿ ಬಿದ್ದು ಎಲ್ಲ ನೆಂದು ಅದು. ಇಪ್ಪತ್ತು ಲಕ್ಷ ಪುಸ್ತಕಗಳು ಅಂದರೆ ನಿಮಗೆ ಗೊತ್ತಿರಬೇಕು, ಒಂದು ಸೆಂಟ್ರಲ್ ಲೈಬ್ರರಿಲಿ ಇರೋದು ಒಂದು ಎಂಟರಿಂದ ಒಂಬತ್ತು ಲಕ್ಷ ಇದೆ. ಒಂದೊಂದು ಲೈಬ್ರರಿಗಳಲ್ಲಿ, ಮಂಡ್ಯ ಲೈಬ್ರರಿ ನಿಮಗೆ ಒಂದು ಒಂದೂವರೆ ಲಕ್ಷ ಲೈ ಇರ್ಬೋದು. ಇಷ್ಟನ್ನು ನಾವು ಗಂಡ ಹೆಂಡತಿ ನಮ್ಮ ಮಗ ಮೂರೇ ಜನ ಮೇಂಟೈನ್ ಮಾಡ್ತಾಯಿದ್ದೀವಿ. ದಿನನಿತ್ಯ ಬೇಕಾದಷ್ಟು ಜನ ಬರ್ತಾರೆ, ಹೋಗ್ತಾರೆ. ಇವನ್ನೆಲ್ಲನೂ ನಿರ್ವಹಿಸೋದು ನನಗೊಂದು ದೊಡ್ಡ ಆತಂಕ ಆಗಿದೆ. ಬಹುಶಃ ಇದು ಇಪ್ಪತ್ತು ಲಕ್ಷ ಅಂತಂದರೆ ನಿಮಗೆ ಎಲ್ಲ ಭಾಷೆದು ಇದೆ, ಕನ್ನಡ, ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು, ಮರಾಠಿ, ಬಂಗಾಳಿ. ಆಮೇಲೆ ಅಲ್ಲಿ ವಿಶೇಷ ಹಂಗಾದ್ರೆ ಏನಪ್ಪ ಇದೆ ಅಂದರೆ ನಿಮಗೆ ಮಹಾತ್ಮ ಗಾಂಧೀಜಿ ಬಗ್ಗೆ ಎರಡೂವರೆ ಲಕ್ಷ ಇದೆ, ಭಗವದ್ಗೀತೆ ಬಗ್ಗೆ ಎರಡು ಲಕ್ಷ ಇದೆ. ನಿಮಗೆ ಬಾಲರಾಮನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಮಾಡಿದಂಥ ಕಾಲದಲ್ಲಿ ಇಲ್ಲಿ ಏನು ರಾಮಾಯಣ ಇದೆ ಅಂತಂತ ಎಲ್ಲ ಸರ್ಚ್ ಮಾಡಿ ಒಂದು ಕಡೆ ತಂದು ಅದನ್ನು ಪ್ರದರ್ಶನಕ್ಕೆ ಇಟ್ಟಿದ್ದೆ. ಎಷ್ಟಿರ್ಬೋದು ರಾಮಾಯಣ ಅಂದರೆ ಒಂದು ಇಪ್ಪತ್ತು ಹೇಳ್ತಾರೆ, ಇಪ್ಪತ್ತೈದು ಹೇಳ್ತಾರೆ. ಮೂರು ಸಾವಿರ ರಾಮಾಯಣಗಳನ್ನು ಇಟ್ಟಿದ್ದೆ. ಬಹುಶಃ ಇದೊಂದು ತಿಳ್ಕೊಳ್ಳಿ, ಇದೊಂದು ದಾಖಲೆ ಅಂತ ಹೇಳಬೇಕು. ಮೂರು ಸಾವಿರ ರಾಮಾಯಣ ಜಿ ಎಲ್ಲ ಕಡೆ ಸರ್ಚ್ ಮಾಡಿ ತಂದು ಅದನ್ನು ಓದುಗರಿಗೆ ಇಡಬೇಕಲ್ಲ, ಅದು ಅಷ್ಟು ಇದಿಲ್ಲ. ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ಇವತ್ತಿನವರೆಗೆ, ನಾಳೆ ಏನೋ ಗೊತ್ತಿಲ್ಲ, ಅಲ್ಲಿ ಎಂಟ್ರೆನ್ಸ್ ಫೀಸ್ ಇಲ್ಲ, ಮೆಂಬರ್ಶಿಪ್ ಫೀಸ್ ಇಲ್ಲ. ಕಾರಣ ಏನಂದರೆ ಎಷ್ಟೇ ತೊಂದರೆ ಬರಲಿ, ನಮ್ಮ ಮಕ್ಕಳುಗಳು ನಾಲ್ಕು ಅಕ್ಷರ ಕಲಿಯೋ ದೃಷ್ಟಿಯಿಂದ ಇದೆಲ್ಲ ಮಾಡಿದ್ದೀನಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.